ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರದಲ್ಲಿ ಕೇವಲ 2 ದಿನದಲ್ಲಿ 80 ಅಂಕವನ್ನು ಯಾವ ರೀತಿ ಗಳಿಸೋದು? ಸೊ ಹಾಗಿದ್ರೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಯಾವ ರೀತಿ ಎರಡೇ ಎರಡು ದಿನದಲ್ಲಿ ಪೊಲಿಟಿಕಲ್ ಸೈನ್ಸಲ್ಲಿ ಮಾಸ್ಟರ್ ಆಗ್ತೀರಾ. ಅದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ ಕೂಡ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಬ್ಲೂ ಪ್ರಿಂಟ್ ಪ್ರಕಾರ ನಾಲ್ಕೇ ನಾಲ್ಕು ಚಾಪ್ಟರನ್ನು ಓದಿ 80 ಅಂಕವನ್ನು ಯಾವ ರೀತಿ ಗಳಿಸೋದು ಅಂತ ಈ ಒಂದು ವಿಡಿಯೋದಲ್ಲಿ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೇನೆ. ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal Education YouTube channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ telegram channel ಹೋಗಿ ಜಾಯ್ನ್ ಎಲ್ಲ ರೀತಿಯ PDF ನೋಟ್ಸನ್ನು ನಾನು ಹಾಕ್ತಾ ಇದ್ದೇನೆ. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಈ ಒಂದು ವಿಡಿಯೋನ ನೋಡಲೇಬೇಕು. ಪೊಲಿಟಿಕಲ್ ಸೈನ್ಸ್ ಬ್ಲೂ ಪ್ರಿಂಟನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಯಾವ್ಯಾವ ಚಾಪ್ಟರ್ನ ಓದಬೇಕು, ಯಾವ ಚಾಪ್ಟರ್ನ ಓದಬಾರ್ದು. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಬ್ಬರಿಗೂ ಇಂಪಾರ್ಟೆಂಟ್ ಕ್ವಶನನ್ನು ಬ್ಲೂ ಪ್ರಿಂಟ್ ಪ್ರಕಾರ ಕೊಡ್ತಾ ಇದ್ದೇನೆ. ನೀವು ಎಕ್ಸಾಮ್ ಮುಗಿಸ್ ಬಂದು ಹೇಳ್ತೀರಾ, ನೀವು ಕೊಟ್ಟಿದ್ದ ಪ್ರಶ್ನೆನೇ ಬಂದಿತ್ತು ಎಕ್ಸಾಮಲ್ಲಿ ಅಂತ. ಸೊ ಹಾಗಾಗಿ ವಿಡಿಯೋನ ಶುರು ಮಾಡೋಣ. ನಾವು ಕ್ವೆಶನ್ ಪೇಪರ್ ಪ್ಯಾಟರ್ನ್ ಅನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. MCQ ಪ್ರಶ್ನೆಯನ್ನು 5 ಬರೀಬೇಕು, ಫಿಲ್ ಇನ್ the ಬ್ಲ್ಯಾಂಕ್ಸನ್ನು 5 ಬರೀಬೇಕು, ಮ್ಯಾಚ್ the ಫಾಲೋವಿಂಗನ್ನು 5 ಬರೀಬೇಕು, ಅದೇ ರೀತಿಯಾಗಿ ಒಂದು ಅಂಕದ ಪ್ರಶ್ನೆಯನ್ನು 5 ಬರೀಬೇಕು. ಗೊತ್ತಿರ್ತಕ್ಕಂಥದ್ದೇ, ಸ್ವಲ್ಪ ಬೇಸಿಕ್ ಥಿಂಗ್ ಇರಲಿ ಅಂತ ನಾನು ಇಲ್ಲಿ ರಿಪೀಟ್ ಮಾಡ್ತಾ ಇದ್ದೇನೆ. 2 ಅಂಕದ ಪ್ರಶ್ನೆಯನ್ನು 5 ಬರಿಬೇಕು, 2 ಅಂಕದ ಪ್ರಶ್ನೆಯನ್ನು 5 ಬರಿಬೇಕು. ಇಲ್ಲಿ 4 ಎಕ್ಸ್ಟ್ರಾ ಕೊಡ್ತಾರೆ, ಅದು ನಮಗೆ ಅವಶ್ಯಕತೆ ಇಲ್ಲ. ಓಕೆ, ಇಲ್ಲಿ 5 ಅಂಕದ ಪ್ರಶ್ನೆಯನ್ನು 6 ಬರಿಬೇಕು, 5 ಅಂಕದ ಪ್ರಶ್ನೆಯನ್ನು ಎಷ್ಟು ಬರಿಬೇಕು? 6 ಬರಿಬೇಕು. 4 ಪ್ರಶ್ನೆಯನ್ನು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಸೊ ಆಯಿತಾ? ಓಕೆ, 10 ಅಂಕದ ಪ್ರಶ್ನೆಯನ್ನು ಎಷ್ಟು ಬರಿಬೇಕು? 10 ಅಂಕದ ಪ್ರಶ್ನೆಯನ್ನು 2 ಬರಿಬೇಕು, 2 ಎಕ್ಸ್ಟ್ರಾ ಕ್ವಶನನ್ನು ಕೊಡ್ತಾ ಇದ್ದಾರೆ ಅಥವಾ ಪ್ರಶ್ನೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ರಾಜ್ಯಶಾಸ್ತ್ರದಲ್ಲಿ ಎಷ್ಟು ಅಧ್ಯಾಯವಿದೆ? 1ನೇ ಅಧ್ಯಾಯದಿಂದ ಹಿಡಿದು 9ನೇ ಅಧ್ಯಾಯ, 9 ಅಧ್ಯಾಯವಿದೆ. 9 ಅಧ್ಯಾಯವನ್ನು ಓದುವಂಥ ಅವಶ್ಯಕತೆ ಇದೆಯಾ? ಕೇವಲ 4 ಅಧ್ಯಾಯವನ್ನು ಓದೋಣ. ಒಂದಿನದಲ್ಲಿ 2 ಅಧ್ಯಾಯ, ಇನ್ನೊಂದು ದಿನದಲ್ಲಿ 2 ಅಧ್ಯಾಯ, 80 ಅಂಕ ಫಿಕ್ಸ್. ಒಂದಿನದಲ್ಲಿ 80 ಅಂಕ ತೆಗೆದುಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. 2 ದಿನದಲ್ಲಿ 80 ಅಂಕವನ್ನು ಯಾವ ರೀತಿ ತೆಗೆದುಕೊಳ್ಳೋದು ಅಂತ ಇಲ್ಲಿ ಕಲಿತಾ ಇದ್ದೀರಾ. ಸೊ ಹೀಗಾಗಿ ಎಲ್ಲ ಅಧ್ಯಾಯವನ್ನು ಓದುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಆಸ್ ಪರ್ ಬ್ಲೂ ಪ್ರಿಂಟನ್ನು ಫಾಲೋ ಮಾಡೋಣ. ಎರಡೇ ಎರಡು ದಿನ, ನಮಗೆ ಟೈಮ್ ಇರೋದು 2 ದಿನ, 80ಕ್ಕೆ 80 ಅಂಕ ಗಳಿಸಲೇಬೇಕು. ನಾನು ಕೊಡುವಂಥ ಪ್ರಶ್ನೆನೇ ಆ್ಯನ್ಯುವಲ್ ಎಕ್ಸಾಮಲ್ಲಿ 5ನೇ ತಾರೀಕು 10 ಗಂಟೆ 35 ನಿಮಿಷಕ್ಕೆ ನೋಡ್ತೀರಾ ನೀವೆಲ್ಲ ಪ್ರಶ್ನೆ ಬಂದಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ತೀರಾ. ಸ್ಮಾರ್ಟ್ ಸ್ಟಡಿ ಮಾಡಿದರೆ 80 ಅಂಕ ಆರಾಮಾಗಿ ನಾವು ತೆಗೆದುಕೊಳ್ಬೋದು. ವಾರ್ಷಿಕ ಪರೀಕ್ಷೆ ಬ್ಲೂ ಪ್ರಿಂಟ್ ಪ್ರಕಾರ ಬರುತ್ತಾ? ಹೌದು, ಬರುತ್ತೆ. ಇಲ್ಲಿ ಪ್ರೈವೇಟ್ ಸ್ಟೂಡೆಂಟ್ಗೆ ಇದೆಲ್ಲ ಕ್ವಶನ್ಗೆ ನಾನು ಆಲ್ರೆಡಿ ಉತ್ತರ ಕೊಟ್ಟಿದ್ದೇನೆ. ಸೊ ಇದನ್ನು ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಇಬ್ಬರು ನೋಡಲೇಬೇಕು. ಹೌದು, ಇಲ್ಲಿ ಸ್ವಲ್ಪ ಬ್ಲೂ ಪ್ರಿಂಟನ್ನು ನೋಡ್ಕೊಂಡ್ಬಿಡೋಣ. ಬ್ಲೂ ಪ್ರಿಂಟಲ್ಲಿ ನಾನು ಹೇಳ್ತಾ ಇದ್ದೇನೆ ಯಾವ ರೀತಿ ಯಾವ್ಯಾವ ಚಾಪ್ಟರ್ನ ಓದಬೇಕು, ಅದೇ ಚಾಪ್ಟರ್ನ ಇಂಪಾರ್ಟೆಂಟ್ ಪ್ರಶ್ನೆನ ಕೊಡ್ತಾ ಇದ್ದೇನೆ. ಓಕೆ, ಇಲ್ಲಿ ಚಾಪ್ಟರ್ಗಳಿವೆ. ಚಾಪ್ಟರ್ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, 5 10 ಅಂಕದ ಪ್ರಶ್ನೆ. 1 ಅಂಕದ ಪ್ರಶ್ನೆ ಅಂದ ತಕ್ಷಣ MCQ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಎಲ್ಲ ಕನ್ಸಿಡರ್ ಆಗುತ್ತೆ. ಓಕೆ, ಬನ್ನಿ. ಹಾಗಿದ್ರೆ ಒಂದನೇ ಅಧ್ಯಾಯದಲ್ಲಿ ಏನೇನು ಕೇಳ್ತಾ ಇದ್ದಾರೆ? 1 ಅಂಕದ 1 ಪ್ರಶ್ನೆ, 2 ಅಂಕದ 3 ಪ್ರಶ್ನೆ. ಇದೊಂದು ಅಧ್ಯಾಯವನ್ನು ಕೌಂಟ್ ಮಾಡ್ಕೊಳ್ಳಿ. 5 ಅಂಕದ 1 ಪ್ರಶ್ನೆ ಓದಲೇಬೇಕು. ಹಾಗಿದ್ರೆ ಇವೆಲ್ಲ ಈ ಒಂದನೇ ಅಧ್ಯಾಯದ ಮೇಲೆ ಯಾವುದು ಇಂಪಾರ್ಟೆಂಟ್ ಯಾವುದು ಇಂಪಾರ್ಟೆಂಟ್ ಅಲ್ಲ ಕ್ವಶನನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ ಅಷ್ಟೇ. ಎರಡನೇ ಅಧ್ಯಾಯದಲ್ಲಿ 10 ಅಂಕದ ಒಂದು ಪ್ರಶ್ನೆ, 5 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು, ಸಾರಿ 2 ಅಂಕದ ಒಂದು ಪ್ರಶ್ನೆ, 5 ಅಂಕದ ಪ್ರಶ್ನೆ ಇಲ್ಲ, 1 ಅಂಕದ 2 ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಇದರಲ್ಲಿ ಈ ಎರಡನೇ ಅಧ್ಯಾಯದಲ್ಲಿ 1 ಅಂಕದ ಯಾವುದು ಇಂಪಾರ್ಟೆಂಟ್ ಪ್ರಶ್ನೆ, 5 ಅಂಕ 10 ಅಂಕದ ಯಾವುದು ಇಂಪಾರ್ಟೆಂಟ್ ಪ್ರಶ್ನೆ ಕೊಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ಮೂರನೇ ಅಧ್ಯಾಯದಲ್ಲಿ, ಮೂರನೇ ಅಧ್ಯಾಯ, ಅಧ್ಯಾಯ 3, 1 ಅಂಕದ 3 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, 5 ಅಂಕದ 1 ಪ್ರಶ್ನೆ, 10 ಅಂಕದ ಯಾವುದೇ ಪ್ರಶ್ನೆ ಕೇಳ್ತಾ ಇಲ್ಲ. ಹಾಗೆ ಇದನ್ನು ಬಿಟ್ಬಿಡೋಣ. ನಾಲ್ಕನೇ ಅಧ್ಯಾಯ 1 ಅಂಕದ 2 ಪ್ರಶ್ನೆ, 5 ಅಂಕದ 2 ಪ್ರಶ್ನೆ. ನಾವು ಬರಿಬೇಕಾಗಿರ್ತಕ್ಕಂಥದ್ದೆಷ್ಟು? 6 ಪ್ರಶ್ನೆಯನ್ನ ಬರಿಬೇಕು. 6 ಪ್ರಶ್ನೆಯನ್ನಷ್ಟೇ ನಾವು ಬಾಯಾಟ ಹಾಕೊಂಡು ಹೋದ್ರೆ ಸಾಕು. ಇಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ 10 ಅಂಕದ ಯಾವುದೇ ಪ್ರಶ್ನೆ ಇಲ್ಲ, ಬಿಟ್ಬಿಡೋಣ. 10 ಅಂಕದ ಪ್ರಶ್ನೆ ಅಲ್ಲಿ ಓದೋದೇ ಇಲ್ಲ. 5 ಅಂಕದ ಒಂದು 5ನೇ ಚಾಪ್ಟರಲ್ಲಿ ನೋಡೋದಾದ್ರೆ 1 ಅಂಕದ 4 ಪ್ರಶ್ನೆ ಇಂಪಾರ್ಟೆಂಟ್ ಯಾವುದು ಕೊಡ್ತಾ ಇದ್ದಾನೆ, ಪ್ರಶ್ನೆನೇ ಕೊಟ್ಬಿಡ್ತೇನೆ. 5 ಅಂಕದ 1 ಪ್ರಶ್ನೆ 5ನೇ ಅಧ್ಯಾಯದಲ್ಲಿ ಕೇಳ್ತಾ ಇದ್ದಾರೆ, 10 ಅಂಕದ 1 ಪ್ರಶ್ನೆ 5ನೇ ಅಧ್ಯಾಯದಲ್ಲಿ ಕೇಳ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತಂದ್ರೆ 6ನೇ ಚಾಪ್ಟ್ರಲ್ಲಿ 1 ಅಂಕದ 1 ಪ್ರಶ್ನೆ, 2 ಅಂಕದ ಯಾವುದೇ ಪ್ರಶ್ನೆಯನ್ನು ಕೇಳ್ತಾ ಇಲ್ಲ. ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ, 100% ಅಲ್ಲ 200% ಬ್ಲೂ ಪ್ರಿಂಟ್ ಪ್ರಕಾರ ಬರ್ತಾ ಇದೆ. 5 ಅಂಕದ 2 ಪ್ರಶ್ನೆ ಈ ಒಂದು 6th chapter ಮೇಲೆ ಕೇಳ್ತಾರೆ, 10 ಅಂಕದ ಯಾವುದೇ ಪ್ರಶ್ನೆಯಲ್ಲಿ ಕೇಳೋದಿಲ್ಲ. ಅದೇ ರೀತಿ 7th chapter ಅನ್ನು ನೋಡೋಣ. 7ನೇ ಅಧ್ಯಾಯದಲ್ಲಿ 1 ಅಂಕದ 3 ಪ್ರಶ್ನೆ ಯಾವುದು ಇಂಪಾರ್ಟೆಂಟ್ ಕೊಡುತ್ತೇನೆ. 5 ಅಂಕದ ಪ್ರಶ್ನೆ ಇಲ್ಲ, ಸಾರಿ 2 ಅಂಕದ ಪ್ರಶ್ನೆ ಇಲ್ಲ, 5 ಅಂಕದ ಪ್ರಶ್ನೆ ಇಲ್ಲ, 10 ಅಂಕದ ಒಂದು ಪ್ರಶ್ನೆ ಇದೆ. ಈ ಒಂದು ಅಧ್ಯಾಯವನ್ನು ನಾವು ಕಡ್ಡಾಯವಾಗಿ ಓದಲೇಬೇಕು. ಅದೇ ರೀತಿಯಾಗಿ 8ನೇ ಅಧ್ಯಾಯ 9ನೇ ಅಧ್ಯಾಯವನ್ನು ನೋಡೋದಾದ್ರೆ 8ನೇ ಅಧ್ಯಾಯದಲ್ಲಿ 1 ಅಂಕದ 2 ಪ್ರಶ್ನೆ, 9ನೇ ಅಧ್ಯಾಯದಲ್ಲಿ 1 ಅಂಕದ 2 ಪ್ರಶ್ನೆ. ಅದೇ ರೀತಿ 2 ಅಂಕದ 2 ಪ್ರಶ್ನೆ 8ನೇ ಅಧ್ಯಾಯದಲ್ಲಿ, 9ನೇ ಅಧ್ಯಾಯದಲ್ಲಿ 2 ಅಂಕದ 2 ಪ್ರಶ್ನೆ, 9ನೇ ಅಧ್ಯಾಯದಲ್ಲಿ 5 ಅಂಕದ 2 ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. 8ನೇ ಅಧ್ಯಾಯದಲ್ಲಿ 10 ಅಂಕದ 1 ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಬ್ಲೂ ಪ್ರಿಂಟ್ ಪ್ರಕಾರ ಓದೋದು ತುಂಬ ಸುಲಭ. ಇಲ್ಲಿ ನಾನು ಹೇಳುವಂಥ ಚಾಪ್ಟರನ್ನು ನೀವು ಓದಬೇಕು. ಓಕೆ, ನೋಡೋಣ ಈಗ ಯಾವ್ಯಾವ ಚಾಪ್ಟರ್ನ ನಾನು ಹೇಳಿದಾಗೆ ನೀವು ಓದಬೇಕು ಅಂತಂದರೆ 2ನೇ ಚಾಪ್ಟರ್ನ ತೆಗೆದುಕೊಳ್ಬೇಕು. 2ನೇ ಚಾಪ್ಟರ್ಗೆ 10 ಅಂಕದ ಒಂದು ಪ್ರಶ್ನೆ ಬರುತ್ತೆ. 10 ಅಂಕ ಸಿಕ್ಬಿಡ್ತು. 10 ಅಂಕದ ಯಾವುದು ಇಂಪಾರ್ಟೆಂಟ್ ಪ್ರಶ್ನೆ ಎರಡು ಕೊಡ್ತೇನೆ, ಆ ಎರಡರಲ್ಲಿ ಒಂದು ಬರಲೇಬೇಕು, ಮುಂದೆ ಕೊಡ್ತೇನೆ. ಓಕೆ, ಆಯ್ತು. 2 ಅಂಕದ ಪ್ರಶ್ನೆ, ಸಾರಿ 2ನೇ ಅಧ್ಯಾಯದಲ್ಲಿ 10 ಅಂಕದ ಒಂದು ಪ್ರಶ್ನೆ, 2ನೇ ಅಧ್ಯಾಯವನ್ನು ಕಡ್ಡಾಯವಾಗಿ ಓದಬೇಕು. ಒಂದು ಪ್ರಶ್ನೆ ಆಯಿತು. ಇನ್ನೊಂದು ಪ್ರಶ್ನೆ ಬೇಕು. 7ನೇ ಅಧ್ಯಾಯ ತಗೊಳ್ಳಿ. 7ನೇ ಅಧ್ಯಾಯದಲ್ಲಿ ಏನು ಮಾಡೋದಪ್ಪ ಅಂತಂದರೆ ಇಲ್ಲಿ 3 ಪ್ರಶ್ನೆ ಇದೆ, 3ರಲ್ಲಿ 1 ಬರುತ್ತೆ. ಓದೋದೆಷ್ಟು? 5 ಪ್ರಶ್ನೆ. 10 ಅಂಕದ 5 ಪ್ರಶ್ನೆಯನ್ನು ಓದೋಣ, ಅದರಲ್ಲಿ 2 ಪ್ರಶ್ನೆ ಬರುತ್ತೆ. 3 ಎಕ್ಸ್ಟ್ರಾ ಓದಲೇಬೇಕು ಕಡ್ಡಾಯವಾಗಿ ಅಂತಂದರೆ ಇದರಲ್ಲೂ ನಾನು ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. 7ನೇ ಚಾಪ್ಟರ್ನಲ್ಲಿ 10 ಅಂಕದ ಪ್ರಶ್ನೆ ಓದೋಣ, 2ನೇ ಚಾಪ್ಟರ್ನಲ್ಲಿ 10 ಅಂಕದ ಪ್ರಶ್ನೆಯನ್ನು ಓದೋಣ. ಇಲ್ಲಿ ನಮಗೆ 10 ಅಂಕದ 2 ಪ್ರಶ್ನೆ ಕವರ್ ಆಯಿತು. ಈಗ 5 ಅಂಕದ ಪ್ರಶ್ನೆಗೆ ಬಂದ್ಬಿಡೋಣ. 5 ಅಂಕದ ಪ್ರಶ್ನೆಗೆ ಬರೋಣ. ಇಲ್ಲಿ ನೆಕ್ಸ್ಟ್ ನಾವು ಓದಬೇಕಾಗಿರೋದು 4ನೇ ಅಧ್ಯಾಯ 6ನೇ ಅಧ್ಯಾಯ, 9ನೇ ಅಧ್ಯಾಯ, 4, 6, 9ನೇ ಅಧ್ಯಾಯ. ಯಾವುದಕ್ಕೆ? ಕೇವಲ 5 ಅಂಕದ ಪ್ರಶ್ನೆಗೆ. ಈ 4ನೇ ಅಧ್ಯಾಯದಲ್ಲಿ, 6ನೇ ಅಧ್ಯಾಯದಲ್ಲಿ, 9ನೇ ಅಧ್ಯಾಯದಲ್ಲಿ ಯಾವುದು ಇಂಪಾರ್ಟೆಂಟ್ ಪ್ರಶ್ನೆ, ಫಿಕ್ಸ್ ಪ್ರಶ್ನೆ ಅವನ್ನು ಕೊಡ್ತಾ ಇದ್ದೇನೆ. ಇಂಪಾರ್ಟೆಂಟ್ ಪ್ರಶ್ನೆ, ಫಿಕ್ಸ್ ಪ್ರಶ್ನೆ ಅವೇ ಬರಬೇಕು, ಅವನ್ನ ನೀವು ಜಸ್ಟ್ ನೋಡಿದರೆ ಸಾಕು. ಇದಿಷ್ಟು ಬ್ಲೂ ಪ್ರಿಂಟ್ ಪ್ರಕಾರ. ಇನ್ನು 2 ಅಂಕದ ಪ್ರಶ್ನೆಗೆ ಯಾವ್ಯಾವ ಕ್ವಶನನ್ನು ಓದಬೇಕು? ಕೇವಲ ನೋಡಿ, 1ನೇ ಚಾಪ್ಟರ್ನ 2 ಅಂಕದ ಪ್ರಶ್ನೆಗೆ ತಗೊಳ್ಳಿ, ಬರಿಬೇಕಾಗಿರೋದು ಎಷ್ಟು? 1ನೇ ಚಾಪ್ಟರ್ನ 2 ಅಂಕದ ಒಂದು ವೇಟೇಜ್ ನೋಡೋದಾದರೆ 2 ಅಂಕದ ಪ್ರಶ್ನೆಗೆ 1ನೇ ಅಧ್ಯಾಯದಲ್ಲಿ 3 ಕ್ವಶನ್ ಬರ್ತಾ ಇದೆ. ಹಾಗಾಗಿ ಇಲ್ಲಿ 1ನೇ ಅಧ್ಯಾಯವನ್ನು ಓದೋಣ. ಅದೇ ರೀತಿ 8ನೇ ಅಧ್ಯಾಯವಾದರೂ ಓದಿ, 9ನೇ ಅಧ್ಯಾಯವನ್ನು ಓದಿ. ಇದಿಷ್ಟು ಸಿಂಪಲ್ ಮೆಥಡ್. 2 ದಿನದಲ್ಲಿ ಆರಾಮಾಗಿ ಬರೀತೀರಾ, ಆರಾಮಾಗಿ ಓದ್ತೀರಾ. ಲಿಟ್ರಲಿ ಕ್ವೆಶನನ್ನು ಕೊಡ್ತಾ ಇದೆ. ಹಾಗಿದ್ರೆ ಈಗ ಒಂದು ಸ್ವಲ್ಪ ಥೆರಾಟಿಕಲ್ ನೋಡೋದಾದರೆ 10 ಅಂಕದ ಪ್ರಶ್ನೆಗೆ 2ನೇ ಅಧ್ಯಾಯ, 7ನೇ ಅಧ್ಯಾಯವನ್ನು ಓದಬೇಕು. 5 ಅಂಕದ ಪ್ರಶ್ನೆಗೆ 4, 6, ಇದು 8 ಅಲ್ಲ 9, ಇದು 4, 6, 9ನೇ ಅಧ್ಯಾಯವನ್ನು ಓದಬೇಕು. ಅದೇ ರೀತಿಯಾಗಿ 2 ಅಂಕದ ಪ್ರಶ್ನೆಗೆ 1ನೇ ಅಧ್ಯಾಯವನ್ನು ಓದಿ, 8ನೇ ಅಧ್ಯಾಯವನ್ನು ಓದಿ, ಕ್ವಶನ್ ಕಂಪ್ಲೀಟ್ ಆಗಿಬಿಡುತ್ತೆ. ಎಕ್ಸ್ಟ್ರಾ ಕ್ವಶನ್ ಏನು ಬರೆಯುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಆಸ್ it is 80ಕ್ಕೆ 80 ಓದಬೇಕಂದ್ರೆ ಫಾಲೋ ಮಾಡಬೇಕು. 8ನೇ ಅಧ್ಯಾಯ ಆದರೂ ಓದಿ, 9ನೇ ಅಧ್ಯಾಯವನ್ನಾದರೂ ಓದಿ. 1 ಅಂಕದ ಪ್ರಶ್ನೆಗೆ 1ರಿಂದ 9 ಅಧ್ಯಾಯವನ್ನು ಓದಲೇಬೇಕು. ಎಲ್ಲ ಇಂಪಾರ್ಟೆಂಟ್ ಫಿಕ್ಸ್ ಕ್ವಶನನ್ನು PDF ಅನ್ನು ಕೊಡ್ತಾ ಇದ್ದಾನೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಇದನ್ನು ನೋಡಿದ ತಕ್ಷಣ ಒಂದು PDF ಅನ್ನು ಕೊಡ್ತಾ ಇದ್ದಾನೆ. ಟೆಲಿಗ್ರಾಮ್ ಚಾನಲ್ ಇದೆ, ಇಲ್ಲ ಅಂತಂದರೆ ನಿಮ್ಗೆಲ್ಲ ಕ್ವಶನ್ ಬೇಕಂತಂದರೆ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ ಮೇಲೆ ಒಂದು ವಿಡಿಯೋ ಮಾಡಿದ್ದೇನೆ. ಆ ಒಂದು ವಿಡಿಯೋನ ಇಲ್ಲಿ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೇನೆ. ಆ ಒಂದು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೇನೆ. ನೀವು ಆ ಒಂದು ವಿಡಿಯೋನ ಹೋಗಿ ನೋಡಿ, ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ ಅದರಲ್ಲಿದೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ.